ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು ಪ್ರಸ್ತುತ ತುಂಗಭದ್ರಾ ಜಲಾಶಯ ನೀರಿನ ಮಟ್ಟ ಮತ್ತು ಒಳ ಹರಿವು ಎಷ್ಟಿದೆ ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕರ್ನಾಟಕ ವಾಟರ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇನ್ಫರ್ಮೇಷನ್ನಿಂದ ಈ ಮಾಹಿತಿಯನ್ನು ತಿಳಿಸಲಾಗುವುದು ತುಂಗಭದ್ರಾ ಜಲಾಶಯ ನೀರಿನ ಮಟ್ಟ ಒಂದು ಸಾವಿರ ಆರುನೂರ ಮೂವತ್ತ್ಮೂರು ಅಡಿಯನ್ನು ಹೊಂದಿರುತ್ತದೆ ಪ್ರಸ್ತುತ ಇವತ್ತಿನ ತುಂಗಭದ್ರಾ ಜಲಾಶಯ ಮಟ್ಟ ಒಂದು ಸಾವಿರ ಆರುನೂರ ಒಂದು ಪಾಯಿಂಟ್ ಆರು ಒಂಬತ್ತು ಅಡಿ ಗಡಿಯನ್ನು ದಾಟಿದೆ ಗರಿಷ್ಠ ಜಲಾಶಯ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಂಸಿಯನ್ನು ಹೊಂದಿರುತ್ತದೆ ಪ್ರಸ್ತುತ ಇದಕ್ಕೆ ಜಲಾಶಯ ಸಾಮರ್ಥ್ಯ ಇಪ್ಪತ್ತ್ಮೂರು ಪಾಯಿಂಟ್ ಏಳು ಒಂಬತ್ತು ಟಿ ಎಮ್ ಸಿಗೆ ನೀರು ಏರಿಕೆ ಆಗಿದೆ ಇವತ್ತಿನ ನೀರಿನ ಒಳಹರಿವು ಏಳು ಸಾವಿರ ಆರುನೂರ ಐವತ್ತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕ್ಯೂಸೆಕ್ಗಳು ಇವತ್ತಿನ ನೀರಿನ ಹೊರಹರಿವು ಎರಡು ನೂರ ಹದಿಮೂರು ಕ್ಯೂಸೆಕ್ಗಳು ಒಟ್ಟಾರಾಗಿ ತುಂಗಭದ್ರಾ ಜಲಾಶಯ ಮಟ್ಟ ಒಂದು ಸಾವಿರ ಆರುನೂರ ಒಂದು ಗಡಿಯನ್ನು ದಾಟಿದೆ ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ ಧನ್ಯವಾದಗಳು ಜೈ ಜವಾನ್ ಜೈ ಕಿಸಾನ್